ಪನ್ನೀರ್ ಮಾಡು, ಸಬ್ಬಸಿಗೆ ಮೆಂತ್ಯ ಬಂದ್ಬಿಟ್ಟು ಪಲ್ಯ ಮಾಡು.
ಪಾಲಕ್ ಪನ್ನೀರ್. ಸೌಂಡ್ ಕಮ್ಮಿ ಮಾಡ್ತೀನಿ.
ಅಕ್ಕ, ಅಮ್ಮನ್ ಸೊಪ್ಪ ಎಲ್ಲಾದ್ರೂ ಪ್ರಪೋಸ್ ಮಾಡಕ್ಕ, ನೋಡ್ಬಿಡ್ತೀನಿ ಕಣ್ಣಲ್ಲಿ.
ಏ, ಇವಳೊಬ್ಳು ಇವಳು.
ಅದು ಬೊಕ್ಕೆ ತರ ಕಾಣ್ತಾ ಇದೆ ಮಮ್ಮಿ.
ಪ್ರಪೋಸ್ ಬೇರೆ ಕೇಳು.
ಮನೆ ಇದರಲ್ಲಿ ಪಾಲಕ್ ಪನ್ನೀರ್ ಮಾಡು, ಆಯ್ತಾ?
ಎಲೆ ಏನೇನು ಸೊಪ್ಪು ತಂದೆ? ಪನ್ನೀರ್ ಮಾಡೋಷ್ಟು, ಪಾಲಕ್ ಪನ್ನೀರ್ ಮಾಡೋಷ್ಟು ತಂದಿದೀಯಾ?
ಏನು ನೋಡಿ, ಇದರಲ್ಲಿ ಪನ್ನೀರ್ ಮಾಡು.
ಎಲ್ಲಿ? ಏ, ಅಷ್ಟಾಗಲ್ಲ ಬಿಡು.
ಏ ಸಾಕು. ಓ, ಈ ಸಬ್ಬಸಿಗೆ ಮೆಂತ್ಯ ಹಾಕ್ಬಿಟ್ಟು ಯಾವ್ದಾರ ಕಾಳು ಹಾಕ್ಬಿಟ್ಟು ಪಲ್ಯ ಮಾಡು, ಆಯ್ತಾ?
ಹ್ಞೂ. ಗಮ್ಮನ ತೂ.
ಏಯ್ ಮಾಡು, ಎಲ್ಲ ಥರ ಮಾಡ್ಕೊಂಡು ತಿನ್ಬೇಕು, ನಿನ್ನ ಥರ ಎಲ್ಲ ತಿನ್ಬಾರ್ದು.
ಹ್ಞೂ. ಇದೇನು ಚಿಕನ್ನು ಅರ್ಧ ಕೆ ಜಿನಾ?
ಹ್ಞೂ,
ಸರಿ, ಅಲ್ಲಿ ಒಳಗಿಡು, ಬೇಗ ಬೇಗ ಮಾಡೋಣ.
ತಗೋ ಇದು ಸೊಪ್ಪು. ಹ್ಞೂ, ಹೊಟ್ಟೆ ತುಂಬ ಹಸಿದೆ ನನಗೆ.
ಸೊಪ್ಪಿಗೆ ಕವರ್ ಹಾಕಿಡ್ಬೇಕಣ್ ಮನೆ, ಒಳಗೆ ಕವರು.
ಸೊಪ್ಪು ಸೊಪ್ಪು ಸೊಪ್ಪು.
ವಿರಾಟ್ ಕೊಹ್ಲಿದು ಅಂದರೆ
ಈ ಅಪ್ಪ ಏನೋ ನೋಡ್ಬಿಟ್ಟಿದ್ಯಾ? ಯಾವ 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 ನಿಮ್ಮ ಕ್ಯಾಮೆರಾ ಹಾಳು ಮಾಡುತ್ತಿದ್ದೀನಿ ನಾನು.
ಸುಮ್ಮನೆ ಇಲ್ಲ.
ನಾನು ಸ್ವಲ್ಪ ಆರಾಮಾಗಿ ಕುತ್ಕೋಬೇಕು ಆಮೇಲೆ.
ಚಿನ್ನಿ, ಮೊಸರು. ಚಿನ್ನಿ, ಅಪ್ಪನ ಹತ್ರ ದುಡ್ಡು ಇಸ್ಕೊಂಡು ಒಂದು ಮೊಸರು ತರಕ್ ಚಿನ್ನಿ. ಕಾಲು ಲೀಟ್ರ್ ತಬ ಸಾಕು.
ಕಾಲ್ ಲೀಟರ್ ಸಾಲಲ್ಲ.
ಬಿರಿಯಾನಿಗೆ.
ಬಿರಿಯಾನಿಗೆ ಮೊಸರು ಬಜ್ಜಿ ಯಾರು ಮಾಡ್ತಾರೆ?
ಬಿರಿಯಾನಿ ಗ್ರೇವಿ.
ಮೊಸರು ಬಜ್ಜಿ ಕೂಡ.
ಮೊಸರು ಹಂಗೆ ತಂದು ಇಟ್ಕೊ, ನಾನು ಬಜ್ಜಿ ಗಿಜ್ಜಿ ಮಾಡಲ್ಲ.
Please please.
ಹಂಗೇನು ಅದೇ ಥರ ಹೋಗಲ್ಲಿ ದುಡ್ಡು ಇಸ್ಕೊಂಡು ತರಕ್ ಹೋಗಿ ಶುರು ಮಾಡುವ.
Virat Virat Kohli Kohli. Sorry sorry.
ಅಲ್ಲೋಡು, Anushka Sharma.
Anushka Sharma.
Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇದು ಮಂಗಳವಾರದ ದಿನದ ಬ್ಲಾಗ್, ಅಂದರೆ ಜೂನ್ 3ನೇ ತಾರೀಕು. ಅವತ್ತು RCB ಮತ್ತು ಪಂಜಾಬ್ದು ಮ್ಯಾಚ್ ಇತ್ತಲ್ವ, ಅವತ್ತಿನ ವಿಡಿಯೋನೇ ಕಂಟಿನ್ಯೂ ವಿಡಿಯೋ ಮಾಡ್ತಾಯಿದ್ದೀನಿ. ನಾನೇನೆಂದರೆ ಸ್ನೇಹಿತೆ ಚಾನಲ್ಗೆ ಹಾಕೋಣ ಅಂತ ಅಂದ್ಕೊಂಡೆ, ಮತ್ತು ಬೇಡ ಇದರಲ್ಲೇ ಇರಲಿ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಎಗ್ ಬಿರಿಯಾನಿ ಮಾಡೋದಕ್ಕೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಎಲ್ಲ ಮ್ಯಾಚ್ ಇನ್ನೇನು ಶುರು ಆಗೋದಕ್ಕೆ, ಅಂದರೆ ಗ್ರೌಂಡಲ್ಲಿ ಅದು ಇದು ತೋರಿಸ್ತಾ ಇರ್ತಾರಲ್ವ, ಅದನ್ನೆಲ್ಲ ತೋರಿಸ್ತಾ ಇದ್ದರು. ಬೇಗ ಬೇಗ ಮಾಡಿಬಿಡೋಣ ಮ್ಯಾಚ್ ಶುರು ಆಗೋಷ್ಟೊತ್ತಿಗೆ ಅಂತೇಳಿ ಬೇಗ ಬೇಗ ಹೆಚ್ಚೋಕ್ಕೆ ಅಂತ ಶುರು ಮಾಡಿದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವರು ಹೇಳ್ದೆ ಕೇಳದೆ ಒಂದು ಹಾಫ್ ಕೆ ಜಿಯಷ್ಟು ಚಿಕನ್ನು ಮತ್ತು ಸೊಪ್ಪು ತೊಗೊಂಬಂದಿದ್ರು. ತನು ಪಾಪ ಹೇಳಿಬಿಟ್ಟಿದ್ದೆ ನಾನು ಬಿರಿಯಾನಿ ಮಾಡಿಕೊಡ್ತೀನಿ ಅಂತೇಳಿ. ಆಮೇಲೆ ನಾನು ಚಿಕನ್ ಬಿರಿಯಾನಿನೇ ಮಾಡಲಾ ಅಂತ ಕೇಳಿದೆ. ಇಲ್ಲಮ್ಮ, ಎಗ್ ಬಿರಿಯಾನಿ ಮಾಡಿ ಅಂದ್ಲು. ಹಂಗಾಗಿ ಎಗ್ಗನ್ನ ಮೂರೇ ಮೂರು ಎಗ್ಗನ್ನ ಬೇಯೋದಕ್ಕಿಟ್ಟು ಇವಾಗ ನಾನೆಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಮೊಟ್ಟೆ ಎಲ್ಲ ಸುಲ್ಕೊಂಡು ಇವಾಗ ಹೋಗಿ ಚಿಕನಲ್ಲಿ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನ್ನ ಹಸ್ಬೆಂಡ್ ಪೆಪ್ಪರ್ ಡ್ರೈ ಮಾಡು ಅಂತಲೇ ಅಂದರು. ತನು ಮೊನ್ನೆ ಮಾಡಿದ್ರಲ್ಲ ಗ್ರೇವಿ, ಅದೇ ಥರ ಮಾಡಮ್ಮ ಅಂದ್ಲು. ನನ್ನ ಹಸ್ಬೆಂಡು ಓಕೆ ಅಂದರು. ಹಂಗಾಗಿ ಸೇಮ್ ಗ್ರೇವಿ ಮಾಡ್ತಾಯಿದ್ದೀನಿ. ಈ ವಿಡಿಯೋಗಿಂತ ಒಂದು 4 ವಿಡಿಯೋ ಹಿಂದೆ ಎಲ್ಲ ನಾನು ಹಾಕಿದ್ದೀನಿ, ಅದೇ ಗ್ರೇವಿ ಸೇಮ್ ಮಾಡ್ತಾಯಿದ್ದೀನಿ. ಸಖತ್ತಾಗಿತ್ತು ನಿಜವಾಗ್ಲೂ. ಆ ಗ್ರೇವಿ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ ಊಟ ಮಾಡೋದಕ್ಕೆ, ಸಖತ್ ಟೇಸ್ಟಿಯಾಗಿರುತ್ತೆ. ಹಂಗಾಗಿ ಚಿಕನ್ ಎಲ್ಲ ಈಗ ತೊಳೆದಿಟ್ಕೊಂಡು ಎಲ್ಲ ರೆಡಿ ಮಾಡಿಟ್ಕೊಂಡು ಫಟಾಫಟ್ ಅಂತೇಳ್ಬಿಟ್ಟು ಗ್ರೇವಿ ಮಾಡಿಬಿಟ್ಟು ಈ ಕಡೆ ಸೈಡಲ್ಲಿ ಈ ಸ್ಟೌವಲ್ಲಿ ಬಿರಿಯಾನಿ ಇಟ್ಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಹಿಂಗೆ ನನ್ನ ಹಸ್ಬೆಂಡ್ ಒಂದೊಂದು ಸತಿ ಹೇಳಲ್ಲ ಕೇಳಲ್ಲ ತಂದುಬಿಡ್ತಾರೆ. ಇವತ್ತು ಪ್ಲ್ಯಾನಿಂಗ್ ಇದ್ದಿದ್ದು ಜಸ್ಟ್ ಎಗ್ ಬಿರಿಯಾನಿ ರಾಯ್ತ ಮಾಡ್ಕೊಳ್ಳೋದು ಅಂತ ಇದ್ದಿದ್ದು. ಇವಾಗ ಪ್ಲ್ಯಾನ್ ಚೇಂಜ್ ಆಯಿತು. ಇನ್ನು 7:30ಗೆ ತನುಗೆ ಟ್ಯೂಷನ್ ಇತ್ತು. ಅವಳಿಗಂತೂ ಎಗ್ ಬಿರಿಯಾನಿ ತುಂಬಾ ಇಷ್ಟ, ಅವಳು ತಿನ್ನಬೇಕು ಅಂತ ಆಸೆ ಪಡ್ತಾಯಿದ್ಲು. ಬೇಗ ಬೇಗ ಆಗುತ್ತೇನೋ ಸ್ವಲ್ಪ ತಿಂದ್ಕೊಂಡೆ ಟ್ಯೂಷನ್ಗೆ ಹೋಗೋಣ ಅಂತ. ಅದು ಹೆಂಗೆ ಮಾಡೋಕ್ಕೋದ್ರೂ 7:30 ಆಗೇ ಹೋಯಿತು. ಅಷ್ಟೊತ್ತಿಗೆ ಇನ್ನೇನು ಮ್ಯಾಚ್ ಕೂಡ ಶುರುವಾಗೋ ಥರ ಇತ್ತು. ಇವಾಗ ನಾನು ಎಲ್ಲ ಒಗ್ಗರಣೆ ಮಾಡ್ಕೊತಿದ್ದೀನಿ. ಅಂದರೆ ಸುಮ್ಮನೆ ಸಿಂಪಲಾಗಿ ನಿಮ್ಗೆ ಹೇಳಬೇಕು ಅಂದರೆ ಮಾಮೂಲಿಯಾಗಿ ನಾನು ಅವತ್ತು ಮಾಡಿದ್ದು ಈರುಳ್ಳಿ ಮತ್ತು ಹಸಿರು ಮೆಣಸಿಕಾಯಿ, ಸಾರಿ ಈರುಳ್ಳಿ ಮತ್ತು ಕೊತ್ತಂಬರಿ, ಪುದೀನ, ಚಕ್ಕೆ, ಲವಂಗ ಅದನ್ನೆಲ್ಲ ರುಬ್ಕೊಂಡೆ. ಅಷ್ಟು ರುಬ್ಕೊಂಡು ಪೇಸ್ಟ್ ಮಾಡಿಕೊಂಡು ಆಮೇಲೆ ಟೊಮೆಟೊ ಎಲ್ಲ ಹೆಚ್ಕೊಂಡು ಆಮೇಲೆ ಹಸಿರು ಮೆಣಸಿಕಾಯಿ ಈರುಳ್ಳಿ ಎಲ್ಲ ಒಗ್ಗರಣೆ ಮಾಡಿಕೊಂಡು ಆಮೇಲೆ ಚಿಕನ್ ಎಲ್ಲ ಹಾಕ್ಕೊಂಡು ಅದಾದಮೇಲೆ ಟೊಮೆಟೊ ಎಲ್ಲ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿನೂ ಕೂಡ ಅದರಲ್ಲಿ ಮಿಕ್ಸ್ ಮಾಡಿ ರುಬ್ಕೊಂಡಿದ್ದೆ. ಆ ಮಸಾಲೆ ಏನಿರುತ್ತೆ ಅದನ್ನ ಹಾಕ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಹಾಗೆಯೇ ಚಿಕನ್ ಮಸಾಲ ಪೌಡ್ರು, ಚೂರು ಗರಂ ಮಸಾಲ ಪೌಡ್ರು ಇಷ್ಟನ್ನು ಹಾಕ್ಬಿಟ್ಟು ಉಪ್ಪೆಲ್ಲ ಹಾಕ್ಬಿಟ್ಟು ಮಾಡಿದ್ದು. ಸೂಪರಾಗಿತ್ತದು. ನೀವು ಆ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು ಆ ಗ್ರೇವಿ. ತನುಗಂತೂ ಫೇವ್ರೇಟ್ ಆಗಿಬಿಟ್ಟಿತ್ತು. ಅದೇ ಥರ ಮಾಡಿ ಅದೇ ಥರ ಮಾಡಿ ಅಂದ್ಲು. ಹಾಗಾಗಿ ಈಗ ಅದೇ ಥರನೇ ಮಾಡ್ತಾಯಿದ್ದೀನಿ. ಇನ್ನು ಈ ಕಡೆ ಸೈಡಿಗೆ ಇಟ್ಟಿದ್ದೀನಿ. ಈ ಕಡೆ ಸೈಡಿಗೆ ಕುಕ್ಕರ್ನ ಇಟ್ಟಿದ್ದೀನಿ. ಕುಕ್ಕರಲ್ಲೇ ಮಾಡಿಬಿಡೋಣ ಅಂಥೇಳಿ ಬಾಸುಮತಿ ರೈಸ್ ಕೂಡ ಸ್ವಲ್ಪ ಇತ್ತು, ಬಾಸುಮತಿ ರೈಸಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಬೇಡ, ಮಾಮೂಲಿ ಸೋನಾ ಮಸೂರಿ ಅಕ್ಕಿಯಲ್ಲೇ ಮಾಡೋಣ ಅಂಥೇಳಿ ಈಗ ಸೋನಾ ಮಸೂರಿ ಅಕ್ಕಿಯಲ್ಲೇ ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲ ಜಾಸ್ತಿನೇ ನಾನ್ ವೆಜ್ ಮಾಡ್ತಾಯಿದ್ದೆ. ಯಾಕಂದರೆ ನನ್ನ ಹಸ್ಬೆಂಡಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಕೈಮಾ ಸಾಂಬಾರು, ಮಟನ್ ಸಾಂಬಾರು, ಮೀನು ಸಾರು ಅಂತೆಲ್ಲ ಜಾಸ್ತಿನೇ ಮಾಡ್ತಾಯಿದ್ದೆ. ಈ ನಡುವೆ ಅವರು ಕೂಡ ನಾನ್ ವೆಜ್ಜನ್ನು ಕಡಿಮೆ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನಾನೂ ಜಾಸ್ತಿ ನನಗೂ ಏನಂತ ಏನೋ ನಾನ್ ವೆಜ್ ಬೇಕು ಅನ್ಸಲ್ಲ. ಅದರಲ್ಲೂ ಮಟನ್ ಅಂತೂ ತುಂಬ ದಿನವೇ ಆಗಿಬಿಟ್ಟಿದೆ ಮಟನ್ ಮಾಡೇ ಇಲ್ಲ. ಫಿಶ್ ಆದರೂ ಅವಾಗವಾಗ ತೊಗೊಂಬಂದು ಫ್ರೈಗೆ ಮಾಡ್ತಾಯಿರ್ತೀವಿ. ಮಟನ್ ಅಂತೂ ತಂದೇ ಇಲ್ಲ. ಮಟನ್ ಏನೋ ಒಂದೊಂದು ಸತಿ ಮಟನ್ ಇಲ್ಲಿ ಚೆನ್ನಾಗಿಲ್ಲ ಅನಿಸುತ್ತೆ ನನಗೆ, ಹಂಗಾಗಿ ಇಷ್ಟಪಡಲ್ಲ. ಊರ ಕಡೆ ಎಲ್ಲ ಚೆನ್ನಾಗಿರುತ್ತೆ. ಇನ್ನು ನನ್ನ ಹಸ್ಬೆಂಡ್ಗೆ ಅವ್ರು ಮುಂಚೆ ಎಲ್ಲ ರೆಗ್ಯುಲರಾಗಿ ಮಟನು ಚಿಕನು ಅಂದರೆ ಒಂದೊಂದು ದಿವಸ ತಿಂತಾಯಿರಲಿಲ್ಲ. ಡೈಲಿ ಮಧ್ಯಾಹ್ನ ಯಾರಾದ್ರು ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು ಮಟನ್ ಊಟ ಆ ಥರದಕ್ಕೆ ಹೋಗೋದು, ಬೋಟಿ ಮಟನ್ ಊಟ ಆ ಥರ ಇಷ್ಟಪಟ್ಟು ತಿನ್ನೋರು. ಇವಾಗ ಅವರು ಕೂಡ ಅದನ್ನು ಬಿಟ್ಬಿಟ್ಟಿದ್ದಾರೆ. ಮನೆಗೆ ಹಿಂಗೆ ಹೇಳ್ದೆ ಕೇಳದೆ ತಂದುಬಿಡ್ತಾರೆ. ಅವಾಗ ನಾನು ಏನಾದ್ರು ರುಚಿಯಾಗಿ ಮಾಡಿಕೊಟ್ರೆ ಇಷ್ಟಪಟ್ಟು ಊಟ ಮಾಡ್ತಾರೆ. ಫಸ್ಟ್ ಈಗಂದರೆ ಒಂದಷ್ಟು ವರ್ಷದಿಂದ ಹೆಂಡ್ತಿ ಮಕ್ಳ ಜೊತೆನೇ ಕೂತ್ಕೊಂಡು ಅವರಿಗೆ ತಂದುಬಿಟ್ಟು ಮನೆಯಲ್ಲೇ ಮಾಡಿಸಿ ತಿಂದ್ಬಿಡೋಣ ಅಂತ ಅನ್ನೋ ಬುದ್ಧಿ ಬಂದಿದೆ. ಮುಂಚೆ ಹಂಗಿರಲಿಲ್ಲ, ಫ್ರೆಂಡ್ಸ್ ಜೊತೆ ಕರೆದ್ಬಿಟ್ಟು ಊಟಕ್ಕೆ ಹೋಗೋಣ ಊಟಕ್ಕೆ ಹೋಗೋಣ ಅಂತ ಹೋಗೋರು. ಓಕೆ, ಇವಾಗ ಬಿರಿಯಾನಿ ರೆಡಿ ಆಗ್ತಾಯಿದೆ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡು ಅದರಲ್ಲಿ ಒಂದು 5-6 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ತುಪ್ಪ ಹಾಕಿಲ್ಲ. ಆಮೇಲೆ ಈ ಪಲಾವ್ ಎಲೆ, ಹಾಗೆಯೇ ಚಕ್ಕೆ, ಲವಂಗ, ಮತ್ತು ಈ ಸ್ಟಾರ್ ಫ್ಲವರು, ಹಾಗೆಯೇ ಮರಾಠಿ ಮೊಗ್ಗು ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಕಲ್ಲುವ್ವ ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಬಿರಿಯಾನಿಗೆ ಚೆನ್ನಾಗಾಗುತ್ತೆ ಕಲ್ಲುವ್ವ ಹಾಕಿದರೆ. ಆಮೇಲೆ ಒಂದು 7-8 ಇದನ್ನು ಒಂದು 8ರಷ್ಟು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಉದ್ದುದ್ದಕ್ಕೆ ಸೀಳ್ಬಿಟ್ಟು. ಈ ಎಣ್ಣೆ ಮತ್ತು ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ನಾನು ಈರುಳ್ಳಿ ಕೂಡ ಹಾಕಿ ಆಮೇಲೆ ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಇದೇ ಥರ ಲೇಯರ್ ಥರ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಈಗ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ನಾವೇನಾದರೂ ದಮ್ ಕಟ್ಟಿ ಮಾಡೋದಾದರೆ ಈರುಳ್ಳಿನ ಫ್ರೈಡ್ ಆನಿಯನ್ ಅಂತೀವಲ್ವ, ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ ಸಪ್ರೇಟ್ ಎತ್ತಿಟ್ಕೊಂಡು ಆಮೇಲೆ ಈರುಳ್ಳಿನ ನಾವು ಹಾಕೋಬೋದು. ನಾನಿವಾಗ ಹಿಂಗೆ ಡೈರೆಕ್ಟಾಗಿ ಮಾಡೋದ್ರಿಂದ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆದ್ರೇ ಅದು ಒಂಥರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಎಗ್ ಬಿರಿಯಾನಿದು. ಹಂಗಾಗಿ ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಆಲ್ಮೋಸ್ಟು ಈರುಳ್ಳಿ ಎಲ್ಲ ಫ್ರೈ ಆಗ್ತಾ ಬಂತು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಒಂದು 2 ಇಂಚಷ್ಟು ಶುಂಠಿ ತೊಗೊಂಡಿದ್ದೆ. ಆಮೇಲೆ ಬೆಳ್ಳುಳ್ಳಿನೂ ಅಷ್ಟೇ ಒಂದು ದೊಡ್ಡ ಸೈಜ್ದು 1.5 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಸುಮಾರು ಒಂದು 1.5ರಿಂದ 2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಒಂದು 2 ಟೇಬಲ್ಸ್ ಅಂತಲೇ ಅಂದ್ಕೊಳ್ಬೋದು. ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈಗ ಈ ಒಗ್ಗರಣೆ ಜೊತೆ ಫ್ರೈ ಮಾಡ್ತಾಯಿದ್ದೀನಿ. ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು, ಆ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ ಮೇಲೆ ಈಗ ನಾನು ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡ್ಕೋತೀನಿ. ಟೊಮೆಟೊ ಇಲ್ಲಿ ನಾನು 2 ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೀನಿ. ಒಟ್ಟು ನಾನು 5 ಟೊಮೆಟೊ ತೊಗೊಂಡಿದ್ದೆ. ಮೀಡಿಯಮ್ ಸೈಜ್ದು 5 ಟೊಮೆಟೊದಲ್ಲಿ ನಾನು 3 ಟೊಮೆಟೊನ ಗೊಜ್ಜಿಗೆ ಹಾಕ್ಕೊಂಡಿದ್ದೀನಿ. ಅಂದರೆ ಚಿಕನ್ ಗೊಜ್ಜಿಗೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಮ್ಗೆ ಅದು ಸ್ವಲ್ಪ ಗೊಜ್ಜು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತೇಳ್ಬಿಟ್ಟು ಗೊಜ್ಜಿಗೋಸ್ಕರ 3 ಟೊಮೆಟೊ ಹಾಕ್ಕೊಂಡು 2 ಟೊಮೆಟೊ ಮಾತ್ರ ಬಿರಿಯಾನಿಗೆ ಹಾಕ್ಕೋತಾ ಇದ್ದೀನಿ. 2 ಟೊಮೆಟೊ ಕಟ್ ಮಾಡಿ ಈಗ 2 ಟೊಮೆಟೊನೂ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದು ಕೂಡ ಸ್ವಲ್ಪ ಸಾಫ್ಟಾಗೆಲ್ಲ ಬೇಯಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಬೇಕು. ನಾನು ಮೊಟ್ಟೆನ ಮುಂಚೆನೇ ಫ್ರೈ ಮಾಡ್ಕೋತಾ ಇಲ್ಲ. ಅಂದರೆ ಮೊಟ್ಟೆನ ಕಟ್ ಮಾಡಿಕೊಂಡು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನಿಮಗೆ ಉಪ್ಪು, ಅರಿಶಿನ ಮತ್ತು ಖಾರ ಪುಡಿ ಎಲ್ಲ ಹಾಕ್ಬಿಟ್ಟು ಮೊಟ್ಟೆನ ಫಸ್ಟು ಫ್ರೈ ಮಾಡ್ಕೋಬೇಕು. ಆ ಥರನೂ ನೀವು ಮಾಡ್ಕೊಳ್ಬೋದು. ನಾನು ಆ ಥರ ಮಾಡ್ತಾಯಿಲ್ಲ, ಅಂದರೆ ಆ ಥರ ಫ್ರೈ ಮಾಡಿ ಮಾಡ್ತಾಯಿಲ್ಲ. ಬರೀ ಡೈರೆಕ್ಟಾಗಿ ಈಗ ಏನು ನಾನು ಮಸಾಲ ರೆಡಿ ಮಾಡ್ಕೋತೀನಿ ಆ ಮಸಾಲದಲ್ಲೇ ಹಾಕ್ಬಿಡ್ತೀನಿ. ಈ ಥರ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ಇಲ್ಲ ನಿಮಗೆ ಮೊಟ್ಟೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಬೇಕು ಅಂದರೆ ಸಪ್ರೇಟಾಗಿ ಮೊಟ್ಟೆನ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀವು ಲಾಸ್ಟಲ್ಲಿ ಅಕ್ಕಿ ಎಲ್ಲ ಹಾಕಿದಾಗಲೂ ಕೂಡ ಮೊಟ್ಟೆನ ಹಾಕ್ಬೋದು. ಆ ಥರನೂ ಮಾಡ್ಕೊಳ್ಬೋದು. ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಇವಾಗ ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದೀನಿ. ನಮ್ಮನೆ ಚಿಲ್ಲಿ ಪೌಡರ್ ಅಷ್ಟೊಂದು ಖಾರ ಇಲ್ಲ, ಹಾಗಾಗಿ ಚಿಲ್ಲಿ ಪೌಡರ್ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪೌಡ್ರು ಕೂಡ ಹಾಕಿದ್ದೀನಿ. ಚಿಲ್ಲಿ ಪೌಡರ್ ಧನಿಯಾ ಪೌಡ್ರು ಎರಡೂ ಹಾಕ್ಬಿಟ್ಟು ನೀಟಾಗಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಾನು ಮೊಟ್ಟೆನ ಅಂದರೆ ಅದ್ರ ಮೇಲೆಲ್ಲ ಸ್ವಲ್ಪ ಸ್ವಲ್ಪ ನೋಡಿ ಆ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸುತ್ತಲೂ ಕಟ್ ಮಾಡ್ಕೊಂಡಿದ್ದೀನಿ ಮೊಟ್ಟೆನ, ಸ್ವಲ್ಪ ಸ್ವಲ್ಪ ಮೊಟ್ಟೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ.
ಚೆನ್ನಾಗಿ ರೀತಿಯಾಗಿ ನೀಟಾಗಿ ಫ್ರೈ ಮಾಡ್ಕೋತೀನಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಇದನ್ನು ಒಂದು 1ರಿಂದ 1.5 ನಿಮಿಷದಷ್ಟು ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಮೊಟ್ಟೆಗೆ ಇದೇ ನೀಟಾಗಿ ಎಲ್ಲ ನಮಗೆ ಅದೇನಿರುತ್ತೆ ಕೋಟಿಂಗ್ ಎಲ್ಲ ಚೆನ್ನಾಗಾಗುತ್ತೆ. ಆ ಮಸಾಲೆ ಎಲ್ಲ ಚೆನ್ನಾಗಿ ಮೊಟ್ಟೆಗೆ ಹಿಡಿಯುತ್ತೆ. ಹಾಗಾಗಿ ಸುಮಾರು ಅಂದರೆ ಸ್ವಲ್ಪ ಫ್ರೈ ಮಾಡಿಕೊಂಡು 1-1.5 ನಿಮಿಷದ ತನಕ ಬಿಡಬೇಕು. ಹಾಗೆ ಇದ್ರ ಜೊತೆಗೆ ಈಗ ಮೊಸರು ಕೂಡ ಸೇರಿಸ್ಕೊಂಡ್ಬಿಡ್ತೀನಿ. ಒಂದು ಕಪ್ಪಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರನ್ನ ಹಾಕ್ಕೊಂಡು ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಎಲ್ಲ ಪ್ರೋಸೆಸ್ಸು ಸುಮಾರು 1ರಿಂದ 1.5 ನಿಮಿಷಗಳ ಕಾಲ ಮಾಡ್ಕೊಳ್ಳುವಂಥದ್ದು. ನೋಡಿ, ಇವಾಗೆಲ್ಲ ಮೊಟ್ಟೆ ಚೆನ್ನಾಗಿ ನೀರು ಬಿಟ್ಕೋತಾ ಇದೆ. ನೋಡಿ, ಮಸಾಲ ಎಲ್ಲ ನೀಟಾಗಿ, ಸಾರಿ, ಎಣ್ಣೆ ಬಿಟ್ಕೋತಾ ಇದೆ. ಇವಾಗ ನೋಡಿ ಮಸಾಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರೇವಿ. ಈಗ ನಾನು ಅಕ್ಕಿ ಹಾಕ್ಕೋತಾ ಇದ್ದೀನಿ. ಅಕ್ಕಿಯಲ್ಲಿ ನಾನು 1.5 ಲೋಟ ಅಕ್ಕಿನ ತೊಗೊಂಡಿದ್ದೀನಿ. 1.5 ಲೋಟ ಅಕ್ಕಿ ತೊಗೊಂಡ್ರೆ 1.5 ಪಾವು ಅಂತೀವಲ್ವ, ಅಷ್ಟು ಅಕ್ಕಿ ತೊಗೊಂಡ್ರೆ ಅದಕ್ಕೆ 3 ಲೋಟದಷ್ಟು ನೀರು ಹಾಕ್ಕೋಬೇಕಾಗುತ್ತೆ. ಅಕ್ಕಿ ಸೋನಾ ಮಸೂರಿ ಆಗಿರೋದ್ರಿಂದ ಸ್ವಲ್ಪ ಈ ಏನಿದೆ ಮಸಾಲ, ಈ ಮಸಾಲ ಜೊತೆನೇ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಏನು ಒಡೆದೋಗಲ್ಲ, ಏನೂ ಆಗಲ್ಲ ಅಕ್ಕಿ. ಬಾಸುಮತಿ ಹಾಕಿದರೆ ನಾವು ಸ್ವಲ್ಪ ಹುಷಾರಾಗಿ ಅದನ್ನು ತಿರುಗಿಸ್ಕೋಬೇಕಾಗುತ್ತೆ. 3 ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ನೀರನ್ನು ಹಾಕಿ ಮತ್ತೊಂದು ಸಲ ನೀಟಾಗಿ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಚೆನ್ನಾಗೀಗ ಕುದಿ ಬರಬೇಕಿದು. ಕುದಿ ಬರೋ ತನಕ ಬಿಟ್ಬಿಟ್ಟು ಆಮೇಲೆ 2 ವಿಷಲ್ ಹಾಕಿಸ್ತೀನಿ. ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಅಂದರೆ ಸ್ವಲ್ಪ ಟೇಸ್ಟ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತೇಳಿ ಲಾಸ್ಟಲ್ಲಿ ಸ್ವಲ್ಪ ಗರಂ ಮಸಾಲ ಕೂಡ ಹಾಕಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ 2 ವಿಷಲ್ ಮಾತ್ರ ಕೂಗಿಸ್ಕೊತೀನಿ. ಯಾಕಂದರೆ ಅನ್ನ ಎಲ್ಲ ಸ್ವಲ್ಪ ಕುದಿಯೋಕೆ ಬಿಟ್ಟಿದ್ದೆ ಅಲ್ವಾ. ತಕ್ಷಣವೇ ಅಂದರೆ ಒಂದೇ ಒಂದು ಕುದಿ ಬರ್ತಾಯಿದೆ ಅನ್ನುವಾಗ ನಾವು ಕುಕ್ಕರ್ ಮುಚ್ಚಳ ಹಾಕೋದಾದರೆ 3 ವಿಷಲ್ ಹಾಕ್ಕೋತೀನಿ. ಈಗ ಒಂಚೂರು ಎಲ್ಲ ಚೆನ್ನಾಗಿ ಕುದೀತಲ್ವ, ಹಂಗಾಗ್ಬಿಟ್ಟು ಎರಡೆರಡು ವಿಷಲ್ ಹಾಕ್ಸ್ತೀನಿ. 2 ವಿಷಲ್ ಹಾಕ್ಸಿದ್ರೆ ಪರ್ಫೆಕ್ಟಾಗಿ ಬಿರಿಯಾನಿ ರೆಡಿ ಆಗುತ್ತೆ. ಹಾಗೆ ಆ ಕಡೆ ಸೈಡು ನಾನು ಗ್ರೇವಿ ಕೂಡ ಇಟ್ಟಿದ್ದೆ ಅಲ್ವಾ, ಗ್ರೇವಿನೂ ರೆಡಿ ಆಗ್ತಾ ಬಂತು. ಗ್ರೇವಿನೂ ಹಾಗೇ ಹೋಯಿತು ಇನ್ನೇನು. ಇವತ್ತಂತೂ ಗ್ರೇವಿ ಮತ್ತು ಬಿರಿಯಾನಿ ಎರಡೂ ಅಷ್ಟೇ ತುಂಬಾ ಪರ್ಫೆಕ್ಟಾಗಿ ಬಂದಿತ್ತು. ಹಾಗೆಯೇ ಈ ಒಂದು ಗ್ರೇವಿಗೆ ಚಿಕನ್ ಮಸಾಲ ಪೌಡರ್ ಹಾಕಿರಲಿಲ್ಲ, ಇವಾಗ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಚಿಕನ್ ಮಸಾಲ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಎಕ್ಸ್ಟ್ರಾ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ನಾನು ರೆಡಿ ಪೌಡ್ರುಗಳನ್ನೇ ಹಾಕ್ತೀನಿ ಫ್ರೆಂಡ್ಸ್. ನಾನು ಅಂದರೆ ಮನೆಯಲ್ಲೆಲ್ಲ ಮಾಡಿ ಏನು ಇಟ್ಕೊಳ್ಳೋಕೆ ಹೋಗಲ್ಲ. ಒಂದು 2 ಸತಿ ಮಾಡಿದ್ದೆ ಮುಂಚೆ, ಇವಾಗೇನು ಮಾಡೋಕ್ಕೆ ಹೋಗಿಲ್ಲ ನಾನು. ಮಾಮೂಲಿ ರೆಡಿ ಪೌಡ್ರು ಬರುತ್ತಲ್ವ, ಆಚಿ ಪೌಡ್ರ್ ಆಗಿರ್ಬೋದು, ತೇಜು ಪೌಡ್ರು, ಅದೇ ತುಂಬ ಟೇಸ್ಟಿಯಾಗಿರುತ್ತೆ. ಹಂಗಾಗಿ ನಾನು ಮನೆಯಲ್ಲೆಲ್ಲ ಮಾಡೋಕ್ಕೆ ಹೋಗಿಲ್ಲ, ಅದೇ ನಮಗೆ ತುಂಬ ಇಷ್ಟ ಆಗಿಬಿಟ್ಟಿದೆ.
ಹಾಗೆಯೇ ಫ್ರೆಂಡ್ಸ್, ಅಕ್ಕಿ ನೆನೆಸಿದ್ದೆ ನಾನು ದೋಸೆಗೆ, ಅಕ್ಕಿ ರುಬ್ತಾ ಇದ್ದೀನಿ. ಅಂದರೆ ದೊಡ್ಡ ಜಾರ್ ಏನಾಗಿದೆ ಹಂಗೆ ಟೈಟಾಗಿಬಿಟ್ಟಿದೆ ಅದು. ದೊಡ್ಡ ಜಾರ್ ಹಿಂಗೆ ಅಲ್ಲಾಡ್ತಾನೂ ಇಲ್ಲ, ಮಿಕ್ಸಿ ಹಾಳಾಗ್ಬಿಡುತ್ತಂತೇಳಿ ಸಣ್ಣ ಜಾರಲ್ಲೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇ ರುಬ್ತಾ ಇದ್ದೀನಿ ಈಗ ನಾನು. ಅಕ್ಕಿ ಕೂಡ ಕಡಿಮೆನೇ ನೆನೆಸಿದ್ದೆ, ನಾಳೆ ದೋಸೆಗೆ ಬೇಕು ಅಂತೇಳಿ. ಹಂಗಾಗಿ ಸಣ್ಣ ಜಾರಲ್ಲೇ ರುಬ್ತಾ ಇದ್ದೀನಿ. ಅಷ್ಟೊತ್ತಿಗೆಲ್ಲ ಇನ್ನೇನು ಟೈಮ್ ಆಗೇ ಬಿಡ್ತು, ಮ್ಯಾಚು ಶುರುವಾಗೋಕ್ಕೆ ಆಯಿತು. ಹಂಗಾಗಿ ಬೇಗ ಬೇಗ ರುಬ್ಬೋಣ ಅಂತೇಳಿ ರುಬ್ಕೋತಾ ಇದ್ದೀನಿ. ಅಷ್ಟರಲ್ಲಿ ತನು ಕೂಡ ರೆಡಿಯಾಗಿ ಬಂದಳು. ಮೊಸರು ಬಜ್ಜಿ ಮಾಡಿದ್ರಾ ಅಂತ ಕೇಳೋಕ್ಕೆ, ಮೊಸರು ಬಜ್ಜಿ ಮಿಸ್ ಮಾಡಬೇಡಿ ಮಾಡಿ ಅಂತಂದ್ಲು. ನಾನು ಇನ್ನೊಂದು 5 ನಿಮಿಷ ಇರು ಚಿನ್ನಿ, ಆ ಬಿರಿಯಾನಿ ವಿಷಲ್ ಆಗುತ್ತೆ, ಸ್ವಲ್ಪ ತಿಂದ್ಕೊಂಡೇ ಟ್ಯೂಷನಿಗೆ ಹೋಗುವಂತೆ ಅಂತಂದೆ. ಅವಳಿಲ್ಲ ಬೇಡ, ನಾನು ಬಂದುಬಿಟ್ಟೆ ತಿಂತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾಳೆ ಈಗ. ಇವಾಗಲೇ 7:15 ಆಗಿಬಿಟ್ಟಿತ್ತು ಆಲ್ರೆಡಿ ಟೈಮು. ಅಷ್ಟರಲ್ಲಿ ನಾನು ಬೇಗ ಈಗ ದೋಸೆಗೆಲ್ಲ ರುಬ್ಬಿ ಆರಾಮಾಗಿ ಕುತ್ಕೊಂಡು ನೋಡೋಣ ಟಿವಿನ ಅಂತೇಳ್ಬಿಟ್ಟು ನಾನು ಬೇಗ ಬೇಗ ಈಗ ಮಾಡ್ಕೋತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ರೈಸ್ ಕೂಡ ಹಾಕ್ಬಿಟ್ಟು ದೋಸೆಗೆ ರುಬ್ಕೋತೀನಿ. ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ದೋಸೆ, ಹಂಗಾಗಿ ಒಂಚೂರು ರೈಸ್ ಕೂಡ ಸೇರಿಸ್ತಾ ಇದ್ದೀನಿ. ತುಂಬ ಜಾಸ್ತಿ ಸೇರಿಸಲ್ಲ, ಸ್ವಲ್ಪ ಸೇರಿಸ್ತೀನಿ. ಒಂದೊಂದು ಸಲ ಅವಲಕ್ಕಿ ನೆನೆಸಿಟ್ಟಿರ್ತೀನಿ, ಅವಲಕ್ಕಿ ನೆನೆಸಿದ್ರೆ ಅವಲಕ್ಕಿ ಹಾಕ್ತೀನಿ, ಅನ್ನ ಉಳಿದಿದ್ರೆ ಅನ್ನನೇ ಹಾಕ್ಬಿಟ್ಟು ರುಬ್ಕೋತೀನಿ, ದೋಸೆ ಚೆನ್ನಾಗಾಗುತ್ತೆ. ಇಡ್ಲಿನೂ ಅಷ್ಟೇ, ಇಡ್ಲಿಗೂ ಅಷ್ಟೇ ರೈಸ್ ಹಾಕಿ ರುಬ್ಕೋತೀನಿ ಒಂದೊಂದು ಸತಿ, ಅದು ಇಡ್ಲಿನೂ ಸಾಫ್ಟಾಗಿ ಬರುತ್ತೆ. ಹಾಗೆ ಇವತ್ತು ತನುನ ಟ್ಯೂಷನಿಗೆ ನನ್ನ ಹಸ್ಬೆಂಡೇ ಬಿಡ್ತಾಯಿದ್ದಾರೆ. ಅವರು ಮಧ್ಯಾಹ್ನ ಬಂದು ಮಲ್ಕೊಂಡಿದ್ರು, ಇವಾಗ ಸಂಜೆ ಎದ್ದು ಸ್ವಲ್ಪ ಟಿವಿ ನೋಡಿಬಿಟ್ಟು ಇವಾಗ ಅವರು ಕೂಡ ರೆಡಿಯಾಗಿ ಹಂಗೆ ಡ್ಯೂಟಿಗೆ ಹೋಗ್ತೀನಿ ಅಂತೇಳಿ ತನುನ ಕರ್ಕೊಂಡು ಬಿಡ್ತಾಯಿದ್ದಾರೆ. ಬಾಯ್. ಸಾರು ಅವಾಗ ಮ್ಯಾಚ್ ನೋಡ್ತಾರೆ ಹೋಗಿ ಇವತ್ತು. ಬಾಯ್, ಹುಷಾರು. ಹಾಗೆ ಬಿರಿಯಾನಿ ಹೇಗಾಗಿದೆ ಅಂತ ಇವಾಗ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನಿಜವಾಗ್ಲೂ ಬಿರಿಯಾನಿ ಅಂತೂ ಸೂಪರಾಗಿ ಆಗಿಬಿಟ್ಟಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ಹಾಗೆ ಗ್ರೇವಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿ. ಬಿರಿಯಾನಿನ ಈಗ ಓಪನ್ ಮಾಡ್ತಾಯಿದ್ದೀನಿ. ಪರ್ಫೆಕ್ಟಾಗಿ ಉದ್ರುದ್ರಾಗಿ ತುಂಬ ಚೆನ್ನಾಗಿ ಬಂದಿತ್ತು, ಫ್ಲೇವರು ಕೂಡ ಸಖತ್ತಾಗಿ ಬಂದಿತ್ತು. ನಾನೇನಂದರೆ ಇದಕ್ಕೆ ತುಪ್ಪ ಆ್ಯಡ್ ಮಾಡಿಲ್ಲ, ತುಪ್ಪ ನೀವು ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ನಾನೊಂದು ಇದರಿಂದ 6 ಟೇಬಲ್ ಸ್ಪೂನು ಜಾಸ್ತಿನೇ ಎಣ್ಣೆ ಹಾಕಿದ್ದೆ, ಕರೆಕ್ಟಾಗಿತ್ತು, ನನಗೇನೋ ಪರ್ಫೆಕ್ಟಾಗಿತ್ತು ನೋಡಿ, ತುಂಬಾ ಚೆನ್ನಾಗಾಗಿತ್ತು. ಫ್ಲೇವರು ಟೇಸ್ಟು ಎಲ್ಲ ಅಂತೂ ಮಸ್ತಾಗಿತ್ತು. ನೀವು ಈ ಥರ ಟ್ರೈ ಮಾಡ್ಕೊಳ್ಳಿ. ಏನಂದರೆ 6 ಮೊಟ್ಟೆ ಹಾಕಲಿಲ್ಲ, 3 ಮೊಟ್ಟೆ ಒಂದೇ ಹೊತ್ತಿಗಲ್ವ ಅಂತೇಳಿ 3 ಮೊಟ್ಟೆ ಹಾಕಿದೆ. ಅದ್ರಲ್ಲಿ ಬೇರೆ ಚಿಕನ್ ಗ್ರೇವಿ ಬೇರೆ ಮಾಡಿದ್ದೆ ಅಲ್ವಾ, ಹಾಗಾಗಿ ಇದು ಕರೆಕ್ಟಾಗಿ ಆಗುತ್ತಂತೇಳಿ ಮಾಡಿದೆ. ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ಹಾಗೆಯೇ ಈಗ ಗ್ರೇವಿ ಕೂಡ ತೋರಿಸ್ತೀನಿ, ಗ್ರೇವಿ ಯಾವ ರೀತಿ ಬಂದಿದೆ ಅಂತೇಳಿ. ಹಾಗೆ ದೋಸೆ ಹಿಟ್ಟು ರುಬ್ಬಿಟ್ಟಿದೆ ಅಲ್ವಾ, ದೋಸೆ ಹಿಟ್ಟು ನೋಡಿ ಇಷ್ಟನ್ನ ಸ್ವಲ್ಪ ಫ್ರಿಜ್ಜಿಗೆ ಎತ್ತಿಟ್ಟರೆ ಇಷ್ಟೇ ಸಾಕು ಬೆಳಗ್ಗೆಗೆ, ಹಾಗಾಗಿ ಸ್ವಲ್ಪ ಮಾತ್ರ ಇಟ್ಟಿದ್ದೀನಿ. ಇನ್ನು ಗ್ರೇವಿ ಕೂಡ ರೆಡಿಯಾಗಿದೆ, ಚಿಕನ್ ಗ್ರೇವಿ ಪರ್ಫೆಕ್ಟಾಗಿ. ಹಾಗೆ ಇವಾಗ ಆರಾಮಾಗಿ ಕೂತ್ಕೊಂಡು ಮ್ಯಾಚ್ ನೋಡ್ತಾ ಕೂತಿದ್ದೀನಿ. ಹಾಗೆ ನನ್ನ ಹಸ್ಬೆಂಡ್ಗೆ ತನುನ ನೀವೇ ಕರ್ಕೊಬರ್ಬೇಕು, ನಾನು ಹೋಗಲ್ಲ ಅಂತ ಹೇಳಿದೆ. ಆಯಿತು ಬರ್ತಾ ನಾನೇ ಕರ್ಕೊಂಬರ್ತೀನಿ ಅಂತ ಅಂದರು. ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇನ್ನೇನು ಮ್ಯಾಚ್ ರಿಸಲ್ಟ್ ಏನಾಯಿತು ಅಂತ ಎಲ್ರಿಗೂ ಗೊತ್ತು. ಮ್ಯಾಚ್ ಕೂಡ ಗೆಲ್ತು, ಅದೇ ತಕ್ಕಾಗಿ ಸಾಕಷ್ಟು ಪ್ರಾಬ್ಲಮ್ ಕೂಡ ಆಯಿತು. ಓಕೆ, ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.